ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಒಬ್ಬ ವ್ಯಕ್ತಿ ಸರ್ಕಾರಿ ಹುದ್ದೆಯಲ್ಲಿ ಇರ್ತಾನೆ, ಆತ ತುಂಬ ಭ್ರಷ್ಟ ಆಗಿರ್ತಾನೆ. ಜನರ ತೆರಿಗೆ ದುಡ್ಡಲ್ಲೇ ಸಂಬಳವನ್ನು ತಗೊಂಡು ಮತ್ತೆ ಜನರ ಕೆಲಸವನ್ನು ಮಾಡಿಕೊಡೋಕೆ ಲಂಚವನ್ನು ತಗೊಳ್ತಾ ಇರ್ತಾನೆ. ಅಂಥವರಿಗೆ ಶಿಕ್ಷೆ ಅನ್ನೋದು ಆಗೋಕೆ ಹದಿನೈದು ವರ್ಷ ಇಲ್ಲ ಅಂದ್ರೆ ಇಪ್ಪತ್ತು ವರ್ಷ ಬೇಕು. ಅದು ಸಾಕ್ಷಿ ಇದ್ರೆ, ಆರೋಪವನ್ನು ಮಾಡಿದರೆ ಅವನು ಅಪರಾಧಿ ಆಗೋಕೆ ಅಷ್ಟು ವರ್ಷ ಬೇಕು. ಅದು ಆಗಲೂ ಶಿಕ್ಷೆ ಆದರೆ ಆಗಬಹುದು, ಆಗುತ್ತೆ ಅನ್ನೋ ಗ್ಯಾರಂಟಿ ಕೂಡ ಇರೋದು ಇಲ್ಲ. ಅದೇ ಇಂತಹ ಭ್ರಷ್ಟ ಅಧಿಕಾರಿಗೆ ಇಲ್ಲಾಂದ್ರೆ ಸರ್ಕಾರಿ ಹುದ್ದೆಯಲ್ಲಿರೋರಿಗೆ ಅವರು ಮಾಡಿದ ತಪ್ಪಿಗೆ ಅವರು ಕೆಲಸವನ್ನು ಶಾಶ್ವತವಾಗಿ ಕಳ್ಕೊಂಡು ಅವರು ಭ್ರಷ್ಟರಾಗಿದ್ದರೆ ಅವರ ಮನೆಯಲ್ಲಿ ಯಾರಿಗೂ ಸರ್ಕಾರಿ ಕೆಲಸ ಸಿಗಲ್ಲ ಅಂದರೆ ಹೇಗಿರುತ್ತೆ ಯೋಚನೆಯನ್ನು ಮಾಡಿ. ಮೊದಲು ಕಮೆಂಟ್ಸಲ್ಲಿ ತಿಳಿಸಿ, ಆಮೇಲೆ ಉಳಿದ ವಿಡಿಯೋವನ್ನು ನೋಡಿ. ಇದೇನು ಮಾತಾಡ್ತಾ ಇದ್ದಿರ್ರಿ, ಇದೆಲ್ಲ ಭಾರತದಲ್ಲಿ ಆಗೋ ಕೆಲಸನ, ಭಾರತದಲ್ಲಿ ಆಗೋದನ್ನು ಮಾತಾಡಿ ಅಂದರೆ ಖಂಡಿತ ನಾನು ಭಾರತದಲ್ಲಿ ಮಾಡೋಕೆ ತಯಾರಿ ನಡೀತಾ ಇರೋ ವಿಷಯವನ್ನೇ ಹೇಳ್ತಾ ಇದ್ದೀನಿ. ಯಾವುದೇ ಸರ್ಕಾರಿ ಅಧಿಕಾರಿಗಳು ಭ್ರಷ್ಟರಾಗಿದ್ರೆ ಅವರ ಕುಟುಂಬದ ಯಾರಿಗೂ ಸರ್ಕಾರಿ ಕೆಲಸ ಸಿಗಲ್ಲ. ಇಂಥದ್ದೊಂದು ಕಾನೂನನ್ನ yogi adityanath ತರೋಕೆ ಹೊರಟಿದ್ದಾರೆ. ನಿಮಗೆಲ್ಲ ಅಚ್ಚರಿ ಅನಿಸಿದ್ರು ಸತ್ಯ. ಹಾಗಾದ್ರೆ Yogi ತಗೊಂಡು ಬರೋಕೆ ಹೊರಟಿರೋ ಈ ಕಾನೂನಲ್ಲಿ ಏನಿರುತ್ತೆ? ಇದರ ಜೊತೆಗೆ sambhal ಹಿಂಸಾಚಾರ ಇತ್ತಲ್ಲ, ಅದಕ್ಕೆ ಸಂಬಂಧಿಸಿದ ಹಾಗೆ ಅದೇ ಶಾಹಿ ಜಾಮಾ ಮಸೀದಿಯ ಅಧ್ಯಕ್ಷ ಜಾಫರ್ ಅನ್ನೋ ವ್ಯಕ್ತಿಯನ್ನ ಬಂಧಿಸಿದ್ದಾರೆ. ಇವನ ಕರ್ಮ ಏನು? ಇದೆರಡನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, yogi adityanath ಅಂದ್ರೆ ಕೇವಲ ರಾಜಕೀಯವನ್ನು ಮಾಡೋಕೆ ಬಂದಿರೋ ರಾಜಕಾರಣಿ ಮಾತ್ರ ಅಲ್ಲ, ರಾಜಕೀಯದಿಂದ ಹೊರಗೆ ಎಲ್ಲವನ್ನ ಯೋಚನೆ ಮಾಡಿ ಅದನ್ನು ಯೋಜನೆಗೊಳಿಸಿ ರೂಪಿಸೋ ಒಂದು ಶಕ್ತಿ ಅಂದ್ರೂ ತಪ್ಪಾಗಲ್ಲ. ಯಾಕಂದ್ರೆ ಗೂಂಡಾ ರಾಜ್ಯವನ್ನ ಗೂಂಡಾ ಮುಕ್ತ ರಾಜ್ಯವನ್ನಾಗಿ ಮಾಡಿದ್ದಾರೆ. ಸೋಮಾರಿ ರಾಜ್ಯವನ್ನ ಇವತ್ತು ಭಾರತದ ಅಭಿವೃದ್ಧಿಯ ರಾಜ್ಯ ಅಂತ ಕರೆಸಿಕೊಳ್ಳೋ ಮಟ್ಟಕ್ಕೆ ಮಾಡಿ ತೋರಿಸಿದ್ದಾರೆ. ಇದೆಲ್ಲದರ ಜೊತೆ ಒಬ್ಬ ಕಟ್ಟರ್ ಹಿಂದೂ ಆದರೂ ಮುಸಲ್ಮಾನರ ಜೊತೆ ಹೇಗಿರಬೇಕು ಅನ್ನೋದನ್ನ ತೋರಿಸಿದ್ದಾರೆ. ಇದಕ್ಕಿಂತ ಇನ್ನೇನು ಬೇಕ್ರಿ? ಇದು ಹಿಂದೂ ರಾಷ್ಟ್ರ ಆಗಲಿ ಇಲ್ಲಾಂದ್ರೆ ಜಾತ್ಯತೀತ ರಾಷ್ಟ್ರ ಆಗಲಿ ಅನ್ನೋ ಮಾತುಗಳು ಈ ರೀತಿಯ ಮುಖ್ಯಮಂತ್ರಿ ಇದ್ರೆ ಅದೆಲ್ಲ ಬರಲ್ಲ. yogi adityanath ಅಂದ್ರೆ ನಮಗೆಲ್ಲ ನೆನಪಾಗೋದು ಬುಲ್ಡೋಸರ್, ಆಮೇಲೆ ಪೊಲೀಸರ ಗುಂಡೇಟುಗಳು, ಹೀಗೆ ಏನೇನೋ ನೆನಪಾಗ್ತಾ ಇರುತ್ತೆ. ಆದ್ರೆ ಈಗ ಅದೆಲ್ಲವನ್ನ ಮರೆತು ಹೋಗೋ ರೀತಿಯ ಕಾನೂನನ್ನ yogi adityanath ತಗೊಂಡು ಬರೋಕೆ ಹೊರಟಿದ್ದಾರೆ. ಅದೇನಂದ್ರೆ, ಯಾವುದೇ ಒಬ್ಬ ಸರ್ಕಾರಿ ಕೆಲಸದಲ್ಲಿರೋ ವ್ಯಕ್ತಿ ಅಥವಾ ಯಾವುದೇ ಅಧಿಕಾರಿಗಳು ಲಂಚವನ್ನ ತಗೊಂಡು ಭ್ರಷ್ಟ ಆಗಿದ್ರೆ ಅಂಥವರನ್ನ ಕೆಲಸದಿಂದ ತೆಗೆದು ಹಾಕ್ತಾರೆ. ತೆಗೆದು ಹಾಕೋದು ಅಂದ್ರೆ ಸುಮ್ಮನೆ ಮೂರು ತಿಂಗಳು ಸಸ್ಪೆಂಡ್ ಮಾಡಿ ಇಲ್ಲ ಆರು ತಿಂಗಳು ಆದ್ಮೇಲೆ ಕೆಲಸವನ್ನ ಮಾಡೋದಲ್ಲ. ಅದರ ಬದಲಾಗಿ ಕೆಲಸದಿಂದ ವಜಾಗೊಳಿಸೋದು, ಅಂದ್ರೆ ಪರ್ಮನೆಂಟ್ ಆಗಿ ಮನೆಗೆ ಕಳಿಸಿ ಮನೆಯಲ್ಲಿ ಮಲಗಿಸೋದು. ಅಂಥವರಿಗೆ ಸರ್ಕಾರದಿಂದ ಸಿಗಬೇಕಾಗಿರೋ ಅದೇ ಪೆನ್ಷನ್ನು, ಹಾಳು ಮೂಳು ಎಲ್ಲ ಇರುತ್ತಲ್ಲ, ಅದ್ಯಾವುದು ಸಿಗೋದಿಲ್ಲ. ಜೊತೆಗೆ ಅವರ ಕುಟುಂಬದ ಯಾರಿಗೂ ಸರ್ಕಾರಿ ಕೆಲಸ ಅನ್ನೋದು ಸಿಗಲ್ಲ.
ಒಂಥರ ಆ ಕುಟುಂಬವೇ ಬ್ಲ್ಯಾಕ್ ಲಿಸ್ಟಲ್ಲಿ ಇರುತ್ತೆ. ಕೇವಲ ಭ್ರಷ್ಟ ಆದವನಿಗೆ ಶಿಕ್ಷೆ ಕೊಟ್ಟರೆ ಅವನು ಅದೇ ಕೊಳ್ಳೆ ಹೊಡೆದಿರೋ ದುಡ್ಡನ್ನು ಕೊಟ್ಟು ಮಕ್ಕಳಿಗೆ ಇಲ್ಲ ಅಂದರೆ ಮೊಮ್ಮಕ್ಕಳಿಗೆ ಕೆಲಸವನ್ನು ಕೊಡಿಸ್ತಾನೆ. ಆದರೆ ಇಡೀ ಕುಟುಂಬಕ್ಕೆ ಕೆಲಸ ಸಿಗಲ್ಲ ಅಂದರೆ ಯಾವ ಅಧಿಕಾರಿ ಆದರೂ ಒಂದು ಸಲ ಯೋಚನೆಯನ್ನು ಮಾಡ್ತಾನೆ. ಇದನ್ನು ಖುದ್ದು yogi adityanath ಅವರೇ ಹೇಳಿದ್ದಾರೆ. ಅದರಲ್ಲೂ ಇಂಥದ್ದೊಂದು ಕಾನೂನು ನಮ್ಮ ದೇಶದಲ್ಲೇ ಮೊದಲು ಜಾರಿಗೆ ಬರ್ತಾ ಇದೆ. ಇದೊಂಥರ ಲಂಚದ ವಿರುದ್ಧ, ಲಂಚಬಾಕರ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ yogi adityanath ಸಾರೋಕೆ ಹೊರಟಿರೋ ಯುದ್ಧ ಅಂದ್ರೂ ತಪ್ಪಾಗಲ್ಲ. ಇದೆಲ್ಲವನ್ನ ಮಾಡೋಕೆ ಸುಮ್ಮನೆ ಆಗಲ್ಲ. ನಮ್ಮ ರಾಜಕಾರಣಿಗಳೇ ಹೇಸಿಗೆಯನ್ನ ತಿನ್ನೋಕೆ ಅಥವಾ ಒಂದಷ್ಟು ಹಣವನ್ನು ಪ್ರತಿ ತಿಂಗಳು ನಮಗೆ ಕೊಡಬೇಕು ಅಂತ ಹೇಳ್ತಾ ಇರ್ತಾರೆ ಅನ್ನೋದನ್ನ ನಾವು ಈಗಾಗಲೇ ಎಷ್ಟೋ ಸಲ ಕೇಳಿರ್ತೀವಿ, ಕೇಳ್ತಾನೆ ಇರ್ತೀವಿ. ಈಗ ಅದೆಲ್ಲವೂ ನಡೆಯಲ್ಲ ಅನ್ನೋದನ್ನ yogi adityanath ತೋರಿಸೋಕೆ ಹೊರಟಿದ್ದಾರೆ. ಈ ಸರ್ಕಾರಿ ಕೆಲಸದಲ್ಲಿರೋ ವ್ಯಕ್ತಿಗಳು ಮತ್ತು ಅಧಿಕಾರಿಗಳಿಗೆ ಮಾತ್ರ ಇಂಥ ಕಾನೂನು ಸೀಮಿತ ಆಗಿರಲ್ಲ. ಭ್ರಷ್ಟಾಚಾರವನ್ನು ರಾಜಕಾರಣಿಗಳು ಮಾಡದ ರೀತಿ ಮಾಡ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಲ್ಲ ರೀ, ಯಾವುದೇ ಅಧಿಕಾರಿ ಭ್ರಷ್ಟಾಚಾರ ಮಾಡಿದರೆ ಅವನ ಕೆಲಸ ಕಳ್ಕೊಂಡು ಮಕ್ಕಳನ್ನ ಇಲ್ಲ ಅಂದರೆ ಮೊಮ್ಮಕ್ಕಳನ್ನ ಎಷ್ಟೇ ಓದಿಸಿದ್ರು ಅವರಿಗೆ ಸರ್ಕಾರಿ ಕೆಲಸ ಸಿಗಲ್ಲ, ಅಥವಾ ಬೇರೆ ಕಡೆ ಕೂಡ ಕೆಲಸ ಸಿಗೋದು ಕಷ್ಟ ಅನ್ನಿಸಿದ್ರೆ ಅದ್ಯಾವನು ಮತ್ತೆ ಮತ್ತೆ ಹೇಸಿಗೆ ತಿನ್ನೋಕೆ ಕೈಯನ್ನ ಚಾಚೋ ಕೆಲಸವನ್ನ ಮಾಡ್ತಾನೆ ಹೇಳ್ರಿ. ಅಲ್ಲಿಗೆ ದುಡ್ಡನ್ನು ಕೊಟ್ಟು ಕೆಲಸಕ್ಕೆ ಬಾ ಅಂದ್ರೆ ಯಾರು ಬರಲ್ಲ. ಹಾಗಾಗಿ ಸರ್ಕಾರಿ ಕೆಲಸ ಮಾರಾಟಕ್ಕಿವೆ ಅನ್ನೋದು ನಿಂತು ಹೋಗುತ್ತೆ. ಇನ್ನು ನಮ್ಮ ರಾಜ್ಯದ ಕಥೆಯಂತೂ ಒಬ್ಬ ಶಿಕ್ಷಕ ಆಗಬೇಕು ಅಂದ್ರೆ ಮೂವತ್ತೈದರಿಂದ ನಲವತ್ತು ಲಕ್ಷವನ್ನು ಕೊಡಬೇಕಂತೆ, ಅಂತಹ ಪರಿಸ್ಥಿತಿ ಇದೆ. ಇದು ನಾನು ಎಲ್ಲೋ ಯಾರೋ ಹೇಳಿದ್ರು ಅಂತ ಹೇಳ್ತಾ ಇಲ್ಲ, ನನ್ನ ಮನೆಯಲ್ಲೇ ಆಗಿರೋ ಅನುಭವವನ್ನು ಹೇಳ್ತಾ ಇದ್ದೀನಿ. ಹಾಗಾಗಿ ಅಂಥ ಕೆಲಸವನ್ನು ತಗೊಂಡು ಅದ್ಯಾವ ವಿದ್ಯೆಯನ್ನು ಕಲಿಸ್ತಾರೆ, ಎಷ್ಟು ಗುಣಮಟ್ಟದ ಶಿಕ್ಷಣವನ್ನು ಕೊಡೋ ಕೆಲಸವನ್ನ ಶಿಕ್ಷಕರು ಮಾಡ್ತಾರೆ, ನೇಮಕಾತಿ ಆಗ್ತಾರೆ, ಎಂತಹ ಗುಣಮಟ್ಟ ಆ ಶಿಕ್ಷಕರಲ್ಲಿ ಇರುತ್ತೆ ಅನ್ನೋದನ್ನ ಒಮ್ಮೆ ಯೋಚನೆಯನ್ನ ಮಾಡ್ರಿ. ಗೆಳೆಯರೆ, ಬಹುತೇಕ I A S ಅಧಿಕಾರಿಗಳನ್ನು ನೀವು ನೋಡಿರ್ತೀರಿ. ಎಲ್ಲರೂ ದುಡ್ಡಿನಲ್ಲಿ ಅಥವಾ ಶ್ರೀಮಂತಿಕೆಯಲ್ಲಿ ದೊಡ್ಡವರೇ ಆಗಿರ್ತಾರೆ. ಅದೇ ಬಡವರು I A S ಆಗಿರೋದು ತುಂಬಾ ಕಡಿಮೆ, ಕೇವಲ ಬೆರಳೆಣಿಕೆ ಅಷ್ಟಷ್ಟೇ. ಅದು ಯಾಕೆ ಅನ್ನೋದನ್ನ ನಾನೇನು ಹೇಳಬೇಕಾಗಿಲ್ಲ, ಅದು ಆ ಪರೀಕ್ಷೆಗಳಿಗೆ ಹೋಗಿ ಬಂದವರಿಗೆ ಖಂಡಿತ ಗೊತ್ತಿರುತ್ತೆ. ಯಾವುದೇ ಇಲಾಖೆಯಲ್ಲಿ ಆಗಲಿ, ನಾವು ನಮ್ಮ ಹತ್ರ ಲಂಚವನ್ನು ತಗೊಳ್ಳೋ ಯಾವುದೇ ಪಿವಾನಿಗೋ ಇಲ್ಲ ಅಂದ್ರೆ ಅಧಿಕಾರಿಗೋ ಬೈತಾ ಒಂದಷ್ಟು ಲಂಚವನ್ನು ಕೊಟ್ಟು ನಮಗೆ ಆಗಬೇಕಾಗಿರೋ ಕೆಲಸವನ್ನು ಮಾಡಿಸಿಕೊಳ್ತೀವಿ. ಆದರೆ ಅವನು ಆ ಕೆಲಸಕ್ಕೆ ಬರೋಕೆ ಅದೆಷ್ಟು ಲಕ್ಷವನ್ನು ರಾಜಕಾರಣಿಗಳ ಅಥವಾ ಮಂತ್ರಿಗಳ ಎದೆಯ ಮೇಲೆ ಸುರಿದಿರ್ತಾನೆ ಅನ್ನೋದು ಅವರಿಗೆ ಮಾತ್ರ ಗೊತ್ತು. ಯಾಕಂದ್ರೆ ಒಬ್ಬರು ಇನ್ಸ್ಪೆಕ್ಟರ್ ಹೇಳ್ತಾ ಇದ್ರು, ಒಂದು ಪ್ರತಿಷ್ಠಿತ ಪೊಲೀಸ್ ಠಾಣೆಗೆ ವರ್ಗಾವಣೆ ಆಗಬೇಕು ಅಂದ್ರೆ ಆರು ತಿಂಗಳಿಗೆ ಐವತ್ತು ಲಕ್ಷದಿಂದ ಒಂದು ಕೋಟಿಯನ್ನು ಕೊಡಬೇಕು, ಇಲ್ಲ ಅಂದ್ರೆ ಯಾವುದೋ ಮೂಲೆಗೆ ತಗೊಂಡೋಗಿ ಬಿಸಾಕ್ತಾರೆ, ಅಲ್ಲಿ ನಮಗೆ ಯಾವುದೇ ವ್ಯವಸ್ಥೆಗಳು ಕೂಡ ಇರಲ್ಲ ಸಾರ್ ಅಂತ. ಅಷ್ಟೊಂದು ದುಡ್ಡು ಕೊಟ್ಟು ಬಂದವನು ಅದು ಹೇಗ್ರಿ ಕೆಲಸವನ್ನ ಮಾಡ್ತಾನೆ? ಅವನು ಅದನ್ನು ಎಲ್ಲಿ ಸಾಲ ಮಾಡಿರ್ತಾನೋ ಪಾಪ, ಎಷ್ಟು ಬಡ್ಡಿಗೆ ಸಾಲ ಮಾಡಿರ್ತಾನೋ ಅದನ್ನು ವಾಪಸ್ ಕೊಡಬೇಕು. ವಾಪಸ್ ಕೊಡಬೇಕು ಅಂದಾಗ ಅವನು ಇನ್ನೇನು ಮಾಡ್ತಾನೆ? ಭ್ರಷ್ಟ ತಾನೇ ಆಗ್ತಾನೆ.
ಇಲ್ಲಿ ಪೊಲೀಸ್ ಕೆಲಸ ಮಾತ್ರ ಅಲ್ಲ, ಒಂದು ಗುತ್ತಿಗೆ ಆಧಾರದ ಮೇಲೆ ಕೆಲಸ, ಅದು ಯಾವುದೇ ಸರ್ಕಾರಿ ಇಲಾಖೆಯಲ್ಲಿ ಸಿಗಬೇಕು ಅಂದ್ರೂ ಲಕ್ಷ ಲಕ್ಷ ಲಂಚವನ್ನು ಕೊಡಬೇಕು. ಇಂಥದ್ರಲ್ಲಿ ಈ yogi adityanath ಒಂದು ದಿಟ್ಟ ಕ್ರಮವನ್ನ ಅದು ಕಾನೂನಿನ ಮೂಲಕವೇ ತರೋಕೆ ಹೊರಟಿದ್ದಾರೆ ಅಂದ್ರೆ ಇದಕ್ಕೆ ಖುಷಿಯನ್ನ ಪಡಲೇಬೇಕಲ್ವೇ? ಅದೇನೇ ಆದರೂ ಬುಲ್ಡೋಸರ್ ಆಕ್ಷನ್ ಅನ್ನೋದು ಉತ್ತರ ಪ್ರದೇಶದಲ್ಲಿ ಶುರುವಾಗಿ ಇಡೀ ದೇಶದ ಬಹಳಷ್ಟು ರಾಜ್ಯಗಳಲ್ಲಿ ಬಂದ ಹಾಗೆ ಈ corruption ಅನ್ನೋದಕ್ಕೆ ಇಂತಹ ಕ್ರಮ ಅಗತ್ಯ. ಇಲ್ಲ ಅಂದರೆ ಸರ್ಕಾರಿ ಕೆಲಸ ಅನ್ನೋದು ಬಡವರಿಗೆ, ಮಧ್ಯಮ ವರ್ಗದವರಿಗೆ ಎಷ್ಟೇ ಟ್ಯಾಲೆಂಟ್ ಇದ್ರೂ ದುಡ್ಡನ್ನು ಕೊಡಬೇಕು ಅಂದಾಗ ಅವರೆಲ್ಲ ಕೆಲಸಕ್ಕೆ ಹೋಗೋದೇ ಇಲ್ಲ. ಇದೊಂಥರ ಕರ್ಮ ಆಗಿದೆ. ಇಂತಹ ಕ್ರಮಗಳಿಂದಾದರೂ ದೇಶದಲ್ಲಿ ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಒಳ್ಳೆಯ ಟ್ಯಾಲೆಂಟ್ ಇರೋರಿಗೆ ಸರ್ಕಾರಿ ಹುದ್ದೆಗಳು ಸಿಕ್ಕರೆ, ಅದರಲ್ಲೂ ಲಂಚ ಅನ್ನೋದನ್ನು ಕೊಡದೆ ಸಿಕ್ಕರೆ ಸರಿಯಾದ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾರೆ. ಟ್ಯಾಲೆಂಟ್ ಇರೋರನ್ನ ಬಿಟ್ಟು ಟಾಯ್ಲೆಟ್ಗೆ ಬಾಯಿ ಹಾಕೋರನ್ನ ಇಟ್ಕೊಂಡು ಏನು ಮಾಡೋಕೆ ಆಗುತ್ತೆ? Yogi ಅವರ ಈ ಹೊಸ ಲೆಕ್ಕಾಚಾರ ಅನ್ನೋದು ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನ ಸ್ವಲ್ಪ ಒಂದು ಕಮೆಂಟ್ ಹಾಕಿ ಮುಂದೆ ವಿಡಿಯೋ ನೋಡಿ. ಗೆಳೆಯರೆ, ಒಂದು ಕಡೆ ಉತ್ತರ ಪ್ರದೇಶದ ಸಿ ಎಂ yogi adityanath ಸರ್ಕಾರಿ ಹುದ್ದೆಯಲ್ಲಿರೋ ಅಧಿಕಾರಿಗಳು ಭ್ರಷ್ಟರಾಗಿ ಇರಬಾರ್ದು ಅನ್ನೋ ಕಾನೂನನ್ನು ತರೋಕೆ ಹೊರಟಿರುವಾಗಲೇ ಸಂಬಾಲ್ನಲ್ಲಿ ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ನಡೆದಿದ್ದ ಶಾಹಿ ಜಾಮಾ ಮಸೀದಿಯಲ್ಲಿ ನ್ಯಾಯಾಲಯದ ಆದೇಶದ ಮೇರೆಗೆ ಸರ್ವೆ ನಡೆಸ್ತಾ ಇದ್ದ ಅಧಿಕಾರಿಗಳ ಮೇಲೆ ಹಿಂಸಾಚಾರ ಆಗಿತ್ತು. ಆ ಮಸೀದಿ ಹಿಂದೂ ದೇವಾಲಯ ಇದ್ದ ಸ್ಥಳದಲ್ಲಿ ನಿರ್ಮಾಣ ಆಗಿದೆ ಅಂತ ಇದರ ವಿಚಾರಣೆಯನ್ನು ನಡೆಸಿದ್ದ ಕೋರ್ಟ್ ಮಸೀದಿ ಹಾಗೆಯೇ ಅದರ ಸುತ್ತಲಿನ ಪ್ರದೇಶಗಳನ್ನು ಸಮೀಕ್ಷೆ ಮಾಡಿ ವರದಿಯನ್ನು ಕೊಡೋಕೆ ಸ್ಥಳೀಯ ಆಡಳಿತಕ್ಕೆ ಹೇಳಿತ್ತು. ಅದೇ ಥರ ಅಧಿಕಾರಿಗಳು ಅಲ್ಲಿಗೆ ಹೋಗಿದ್ರು. ಅಲ್ಲಿ ಸರ್ವೆ ಮಾಡಬಾರ್ದು ಅಂತ ಹಿಂಸಾಚಾರವನ್ನು ಅಲ್ಲಿನ ಮುಸ್ಲಿಂ ಪುಂಡರು ಮಾಡಿದ್ರು. ಇನ್ನು ಇದೇ ದುರ್ಘಟನೆಯಲ್ಲಿ ಐವರು ಮುಸ್ಲಿಂ ವ್ಯಕ್ತಿಗಳು ಮೃತಪಟ್ಟಿದ್ರು, ಬಹಳಷ್ಟು ಜನರು ಗಾಯವನ್ನಗೊಂಡಿದ್ರು. ಈಗ ಅದೇ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಅದೇ ಜಾಮಾ ಮಸೀದಿಯ ಮುಖ್ಯಸ್ಥ ಜಾಫರ್ ಅಲಿಯನ್ನ ನಿನ್ನೆ ಪೊಲೀಸರು ಬಂಧಿಸಿದ್ದಾರೆ. ಇವನು ಅದ್ಯಾವ ಸೀಮೆಯ ಮುಖ್ಯಸ್ಥ ಅನ್ನೋದು ನನಗೂ ಗೊತ್ತಾಗ್ತಾ ಇಲ್ಲ. ಮುಖ್ಯಸ್ಥ ಆದವನು ಒಳ್ಳೆಯದನ್ನ ಹೇಳಿಕೊಡಪ್ಪ ಅಂದ್ರೆ ಕಲ್ಲು ತೂರಾಟ ಮಾಡಿ ಅದೇ ಒಳ್ಳೆಯದು, ಹಿಂಸಾಚಾರ ಮಾಡಿ ಅದೇ ಒಳ್ಳೆಯದು ಅಂತ ಹೇಳಿಕೊಟ್ಟಿದ್ದಾನೆ ಅಂದ್ರೆ ಇವನು ಜಾಫರ್ ಅಲ್ಲ ರೀ, ಇವನೊಂಥರ ಲೋಫರ್ ಇರಬೇಕು. ಅದೇನೇ ಇದ್ರೂ ಇವನ ಕೈವಾಡ ಏನಿತ್ತು ಅನ್ನೋದನ್ನ ನೋಡ್ಲೇಬೇಕು. ಇಲ್ಲ ಅಂದ್ರೆ ಇವನು ಮಾಡಿರೋ ಘನಾಂಧಾರಿ ಕೆಲಸ ನಮ್ಮ ಜನರಿಗೆ ಗೊತ್ತಾಗಲ್ಲ. ಗೆಳೆಯರೆ, ಈ ಜಾಫರ್ ಅಲಿ ಸಂಬಲ್ನ ಶಾಹಿ ಜಾಮಾ ಮಸೀದಿಯ ಅಧ್ಯಕ್ಷ. ಅಲ್ಲಿ ನಡೆದಿದ್ದ ಹಿಂಸಾಚಾರಕ್ಕೆ ಪ್ರಚೋದನೆಯನ್ನ ನೀಡಿದ್ದ ಅನ್ನೋದನ್ನ ಪೊಲೀಸರು ಹೇಳ್ತಾ ಇದ್ದಾರೆ. ಈತ ಪ್ರತಿಭಟನೆ ಮಾಡುವಾಗ ಜನರಿಗೆ ಉತ್ತೇಜನವನ್ನು ಕೊಟ್ಟಿದ್ದಾನೆ ಮತ್ತು ಸರ್ವೆಯ ಬಗ್ಗೆ ತಪ್ಪು ಮಾಹಿತಿಗಳನ್ನ ಜನರಿಗೆ ಹರಡಿದ್ದಾನೆ. ಈತನೇ ವಾಟ್ಸಪ್ ಗ್ರೂಪಿನಲ್ಲಿ ಕೆಲವೊಂದು ತಪ್ಪು ಮಾಹಿತಿಯನ್ನ ಕೊಟ್ಟಿದ್ದಾನೆ ಅನ್ನೋ ಆರೋಪಗಳು ಇದ್ವು. ಇದೇ ಆರೋಪದ ಮೇಲೆ ಸ್ಥಳೀಯ ಪೊಲೀಸರ ವಿಶೇಷ ತನಿಖಾ ತಂಡ ಅಂದ್ರೆ ಎಸ್ ಐ ಟಿ, ನಮ್ಮ ಕರ್ನಾಟಕದ ಎಸ್ ಐ ಟಿ ಅಲ್ಲ ರೀ, ಇದು ಉತ್ತರ ಪ್ರದೇಶದ ಎಸ್ ಐ ಟಿ, ಇವನನ್ನ ವಶಕ್ಕೆ ತಗೊಂಡಿದೆ. ಸದ್ಯಕ್ಕೆ ಇವನನ್ನ ಬಂಧನ ಮಾಡಿಲ್ಲ, ಕೇವಲ ವಿಚಾರಣೆಗೆ ಕರೆದುಕೊಂಡು ಬಂದಿದ್ದೀವಿ ಅಂತ ಅನುಜ್ ಕುಮಾರ್ ಅವರು ಹೇಳ್ತಾ ಇದ್ದಾರೆ. ಅನುಜ್ ಕುಮಾರ್ ಅವರು ಕೇವಲ ನಾವು ವಿಚಾರಣೆಗೆ ಕರೆದುಕೊಂಡು ಬಂದಿದ್ದೀವಿ ಅಂದ್ರೆ ನಾನಂತೂ ನಂಬಕ್ಕಾಗಲ್ಲ, ಆದ್ರೆ ಅವರು ಹೇಳಿದ್ದಾರೆ ಅಂತ ನಂಬ್ತಾ ಇದ್ದೀನಿ ಅಷ್ಟೇ. ಅದೇನೇ ಆದರೂ ಆರೋಪಿ ಸ್ಥಾನದಲ್ಲಿ ಇದ್ದ ಮೇಲೆ ಬರೀ ಸುಮ್ಮನೆ ನಾಲ್ಕು ಪ್ರಶ್ನೆಯನ್ನ ಕೇಳಿ ಕಳಿಸಿಕೊಡ್ತಾರಾ? ಅವರೇನೋ ಆ ಥರ ಕಳಿಸಿಕೊಡೋಕೆ ಕರ್ನಾಟಕ ಪೊಲೀಸರೇ ಅಲ್ವಲ್ಲ.
ಹಾಗಾಗಿ ನಿನ್ನೆ ಕರೆದುಕೊಂಡ ಹೋದ ಪೊಲೀಸರು ಇನ್ನೂ ಅವನನ್ನ ಹೊರಗೆ ಕಳಿಸಿಲ್ಲ. ಆದರೂ ಇಂತಹ ಜಾಫರ್ ಅಂತ ಹೆಸರನ್ನ ಇಟ್ಕೊಂಡು ಲೋಫರ್ ಕೆಲಸಗಳನ್ನ ಮಾಡ್ತಾ ಇದ್ರೆ ಅದನ್ನು ನೋಡಿಕೊಂಡು ಕೂತ್ಕೊಳ್ಳೋಕೆ ಅದೇನೋ ನಮ್ಮ ಸಿದ್ದರಾಮಯ್ಯ ಅವರ ಕರ್ನಾಟಕ ಪೊಲೀಸರ? ಖಂಡಿತ ಅಲ್ಲ. ಅದು yogi adityanath ಅವರ ಪೊಲೀಸ್ ಪಡೆ. ಸುಮ್ಮನೆ ಬಿಡ್ತಾರಾ? ಖಂಡಿತ ಬಿಡಲ್ಲ. ಆಮೇಲೆ ಯಾರಾದರೂ ಬಂದು, ಸರ್ ಆ ಗಲಭೆ ನಡೆದಾಗ ಜಾಫರ್ ಅಲ್ಲಿ ಇರಲಿಲ್ಲ, ನಾನು ಕೊತ್ತಿಮೀರಿ ಸೊಪ್ಪು ತರೋಕೆ ಹೋದಾಗ ಅವನು ಅಲ್ಲಿ ಬಾಳೆಹಣ್ಣು ತರೋಕೆ ಬಂದಿದ್ದ ಅಂತ ಹೇಳಿಬಿಡ್ಬೇಡ್ರಪ್ಪ. ಯಾಕಂದರೆ ಕೆಲವರು ಆ ವಿಷಯಗಳ ಬಗ್ಗೆ ಗೊತ್ತಿಲ್ಲದೆ ಸುಮ್ಮ ಸುಮ್ಮನೆ ಏನೇನೋ ಕಮೆಂಟ್ಸ್ ಹಾಕ್ತಾ ಇರ್ತೀರಿ. ಪಾಪ ಈ ಕಮೆಂಟ್ಸ್ ಹಾಕೋರಿಗೂ ಕೆಲವರಿಗೆ ಒಂದು ತೆವಲು ಇದೆ, ಸರಿಯಾಗಿ ವಿಷಯ ಏನು ಅಂತ ಗೊತ್ತಿರಲ್ಲ, ಅಲ್ಲಿ ಏನು ನಡೆದಿದೆ ಅಂತ ಗೊತ್ತಿರಲ್ಲ, ಸುಮ್ಮನೆ ಕಮೆಂಟ್ಸ್ ಹಾಕ್ತಾ ಇರ್ತಾರೆ, ಅದ್ರ ಬಗ್ಗೆ ತಿಳ್ಕೊಂಡಿರಲ್ಲ. ಪಾಪ ಅವರಿಗೂ ಒಂದು ತೆವಲು ಇದೆ, ಸರಿಯಾಗಿರೋದನ್ನ ತಪ್ಪು ಅಂತ ಹೇಳೋದು. ಹಾಗಾಗಿ ಹೇಳಲಿ ಬಿಡಿ, ನಾವು ನಿಜವನ್ನ ಹೇಳ್ತಾನೆ ಇರೋಣ. ಒಟ್ಟಿನಲ್ಲಿ ಇವನಿಗೆ ಹೆಡೆಮುರಿಯನ್ನ ಕಟ್ಟಿದ್ದಾರೆ. ಮುಂದೆ ಇನ್ನು ಏನೆಲ್ಲ ಕ್ರಮಗಳು ಉತ್ತರ ಪ್ರದೇಶದಲ್ಲಿ ಬರುತ್ತವೆ ಆಗುತ್ತವೆ ಅನ್ನೋದನ್ನ ನೋಡುತ್ತಾ ಇರಬೇಕು. ಅದೇನೇ ಬಂದರೂ ದೇಶಕ್ಕೆ ಒಳ್ಳೆಯದೇ ಆಗೋದು ಬರ್ತಾ ಇವೆ ಅನ್ನೋದು ಖುಷಿಯ ವಿಷಯ. ನಮ್ಮ ರಾಜ್ಯದಲ್ಲಿರೋ ರಾಜಕಾರಣಿಗಳನ್ನು ನೋಡಿ ಖುಷಿ ಪಡೋಕೆ ಅಂತೂ ಆಗಲ್ಲ. ಹಾಗಾಗಿ ಬೇರೆ ರಾಜ್ಯದ ಸಿ ಎಂಗಳನ್ನು ನೋಡಿ, ಒಳ್ಳೆಯ ಕೆಲಸಗಳನ್ನು ಮಾಡೋರನ್ನು ನೋಡಿ ಆದರೂ ಸ್ವಲ್ಪ ಖುಷಿಯನ್ನು ಪಟ್ಕೊಳ್ಳೋಣ ಬಿಡಿ. ಇದು ಗೆಳೆಯರೆ, ಭ್ರಷ್ಟಾಚಾರದ ವಿರುದ್ಧ yogi adityanath ಅವರ ಸಮರ ಮತ್ತು sambhal ಗಲಭೆಯ ಮತ್ತೊಬ್ಬ ವ್ಯಕ್ತಿ, ಅದೇ ಜಾಮಾ ಮಸೀದಿಯ ಮುಖ್ಯಸ್ಥ ಜಾಫರ್ ಅನ್ನೋ ವ್ಯಕ್ತಿಯನ್ನ ಪೊಲೀಸರು ಬಂಧನವನ್ನು ಮಾಡಿಲ್ವಂತೆ, ಸುಮ್ಮನೆ ವಿಚಾರಣೆಗೆ ಕರೆದುಕೊಂಡು ಹೋಗಿದ್ದೀವಿ ಅಂತ ಇನ್ನೂ ಕಳಿಸದೆ ಪೊಲೀಸರು ಪೊಲೀಸ್ ಸ್ಟೇಷನ್ನಲ್ಲೇ ಮಲಗಿಸಿರೋದ್ರ ಕುರಿತಾದಂತಹ
ಒಂದಷ್ಟು ಮಾಹಿತಿ.
ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.